ಹೇ ನಮಸ್ಕಾರ, ನಾವು ಇವತ್ತು ಬಂದಿದ್ದೀನಿ ಎಲೆಕ್ಟ್ರಾನಿಕ್ ಸಿಟಿ ಒಂದು M G F filter and softener install ಮಾಡೋಕ್ಕೆ. ಸೊ ಎಲ್ಲದಕ್ಕಿಂತ ನಮ್ಮ ಪ್ಲಂಬಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಮ್ಮ ಟೀಮು. ಸೊ ಪ್ಲಂಬಿಂಗ್ ನಮ್ಮ ಪ್ಲಂಬರ್ ಸ್ಟಾರ್ಟ್ ಮಾಡಿದ್ದಾರೆ. ಆ ಟೈಮಲ್ಲಿ ನಾವು ಏನು ಮಾಡಬೇಕಂದ್ರೆ ಈಗ ಮೀಡಿಯಾ ಫಿಲ್ ಮಾಡಿಬಿಡ್ತೀನಿ. ಮೀಡಿಯಾ ಅಂದರೆ ಅದ್ರೊಳಗಡೆ ಹಾಕೋದು ಕಾರ್ಬನ್, ಸ್ಯಾಂಡ್, ಸಾಫ್ಟ್ನರ್ಗೆ ರೇಸಿನು ಎಲ್ಲ ಫಿಲ್ ಮಾಡಬೇಕಾಗುತ್ತೆ. ಇದು ಫಿಲ್ ಮಾಡೋದು ಮುಂಚೆದು ಫಿಲ್ ಮಾಡೋದು ಆದಮೇಲೆ ವಿಡಿಯೋ. ಸೊ ಈಗ ನಮ್ಮದು ಫಿಲ್ಲಿಂಗ್ ನಡೀತಾದೆ ನೋಡಿ. ಈ ಥರ ನಾವು ಫಿಲ್ಲಿಂಗ್ ಮಾಡ್ತೀನಿ ಫಸ್ಟು. ಫಿಲ್ಲಿಂಗ್ ಆದಮೇಲೆ ನಮ್ಮದು ಪೈಪಿಂಗ್ ಇರುತ್ತೆ. ಸೊ ಎಲ್ಲದು ಮುಂಚೆ ನಾವು ಪೈಪಿಂಗಲ್ಲಿ ನೋಡಿ ಇಲ್ಲಿ ಬ್ಯಾಕ್ ಫಿಲ್ಟರ್ ಕೊಟ್ಟಿರ್ತೀನಿ. ಸೊ ಮೊದಲು ನೀರು ಬಂದು ಬ್ಯಾಕ್ ಫಿಲ್ಟರ್ಗೆ ಹೋಗಿ ಆಮೇಲೆ ಬಂದು ನಿಮಗೆ ಎಮ್ ಜಿ ಎಫ್ ಹೋಗಿ ನೆಕ್ಸ್ಟ್ ಬಂದು ಸಾಫ್ಟ್ನರ್ಗೆ ಹೋಗುತ್ತೆ. ಯಾಕಂದರೆ ಅದು ನೀರು ಕ್ವಾಲಿಟಿ ಇರೋದು ತುಂಬ ಹಾರ್ಡಿತ್ತು ಆ್ಯಂಡ್ ನೀರು ಕ್ವಾಲಿಟಿಯಲ್ಲಿ ತುಂಬ ಕ್ಲೋರಿನ್, ಕ್ಲೋರೈಡ್ ಎಲ್ಲ ಇತ್ತು ಅಂದರೆ ನೋಡಿ ಇದು ಪೈಪಿಂಗ್ ನಮ್ಮದು ಕಂಪ್ಲೀಟ್ ಆಗಿದೆ. ಸೊ ಕಂಪ್ಲೀಟ್ ನಮ್ಮದು ಪೈಪಿಂಗ್ ಆದಮೇಲೆ ಈ ಥರ ಫಿಲ್ಟರ್ಸ್ನ ಕಾಣುತ್ತೆ. ಸೊ ಎಲ್ಲ ಬೈಪಾಸ್ ಕರೆಕ್ಟಾಗಿ ಬೈಪಾಸ್ ಕೊಟ್ಟಿದ್ದೀನಿ ನಾವು. Then air releasing ವಾಲ್ವು ಇಲ್ಲಿ ಬಂದು ಪ್ರೆಷರ್ ಗೇಜ್ ಕಾಣ್ತಾ ಇದೆ ನೋಡಿ. ನೆಕ್ಸ್ಟ್ ಬಂದು ಪ್ರತಿಯೊಂದಕ್ಕೆ ನಾವು ಏರ್ ರಿಲೀಸಿಂಗ್ ವಾಲ್ವ್ ಕೊಡ್ತೀನಿ ಅಂತ ಯಾವುದೇ ಥರ ತೊಂದರೆ ಆಗಬಾರ್ದು ಫ್ಯೂಚರಲ್ಲಿ. ಸೊ ಇಲ್ಲಿ ಪ್ರೆಷರ್ ಗೇಜ್ ಕೊಟ್ಟಿದ್ದೀನಿ ಸಾಫ್ಟ್ನರ್ಗೆ. ಇದು ಕಂಪ್ಲೀಟ್ ನಮ್ಮದು ಪೈಪಿಂಗ್ ಸೆಟಪ್ ಆಗಿದೆ. ಸೊ ಎಲ್ಲ ಸೆಟಪ್ ಆದಮೇಲೆ ನಾವು ಈಗ ಕಸ್ಟಮರ್ನ ಕಸ್ಟಮರ್ಗೆ ಡೆಮೋ ಕೊಡ್ತೀನಿ ನೋಡಿ.
ಇದು ಬಂದು ಬೈಪಾಸ್ ಮಾಡಿದ್ದೀನಿ. ಹೇಗೆ ಅಂದರೆ ರಿಪೇರ್ ಬಂತು, ರಿಪೇರ್ ಬಂದರೆ ನೀವು ಅವಾಗ ವೇಟ್ ಮಾಡೋಕ್ಕಾಗಲ್ಲ, ನೀರು ಯಾವಾಗಲೂ ಬೇಕು.
ಡೆಮೋ ಸ್ಟಾರ್ಟ್ ಆಗಿದೆ.
ಸೊ ಅವಾಗ ಏನು ಮಾಡಬೇಕು, ಈ ಎರಡು ಯಾವಾಗಲೂ ಆನ್ ಇರಬೇಕು.
ಹ್ಞೂ ಓಕೆ
ಸೊ ನಿಮಗೆ ಬೈಪಾಸ್ ಮಾಡುವಾಗ ಈ ಎರಡು ಆಫ್ ಮಾಡಬೇಕು.
ಓಕೆ ಇದನ್ನು ಆನ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ಹೋಗುತ್ತೆ.
ಆಫ್ ಮಾಡಿ ಇದನ್ನು ಆನ್ ಮಾಡಿದರೆ ಟ್ಯಾಂಕ್ ಡೈರೆಕ್ಟ್ ಹೋಗುತ್ತೆ. ಸೊ ಮಿಕ್ಕಿದ ಟೈಮಲ್ಲಿ ಇದು ಆಫ್ ಇರಬೇಕು, ಈ ಎರಡು ಆನ್ ಇರಬೇಕು. ಈಗ ಎಲ್ಲ ಆಫ್ ಮಾಡ್ಬಿಟ್ಟು ನೀವು ಮೋಟರ್ ಆನ್ ಮಾಡಿದ್ರೆ ಪೈಪ್ ಪೈಪ್ ಹೊಡೆದೋಗುತ್ತೆ.
ಬ್ಲಾಕ್ ಆಗುತ್ತೆ. ಓಕೆ
ಓಕೆ, ಇದು ಗೊತ್ತಾಯ್ತಾ? ಇದು ಬಂದು ನಮ್ಮದು ಇನ್ಪುಟ್ಟು, ಇದು ಬಂದು ನಿಮಗೆ ಸಾಫ್ಟ್ ನೀರು ಬರುತ್ತೆ.
ಓಕೆ
ಸೊ ಇನ್ಪುಟ್ ಹೋಗಿ ಫಸ್ಟ್ ನಮ್ಮದು ಇದು ಬ್ಯಾಕ್ ಫಿಲ್ಟರ್ಗೆ ಹೋಗುತ್ತೆ. ಬ್ಯಾಕ್ ಫಿಲ್ಟರ್ ಪ್ರೆಷರ್ ಇದು ನಾವು ಮಿನಿಮಮ್ ಇಲ್ಲಿ ಹಂಡ್ರೆಡ್ ಪಿ ಎಸ್ ಐ ಇದೆ. So fifty P S I ಇಲ್ಲ ಮೇಲೆ ಹೋಗ್ಬಾರ್ದು.
ಓಕೆ
ಫಿಫ್ಟಿ ಇಲ್ಲ ಸೆವೆಂಟಿ ಮೇಲೆ ಹೋಗ್ತಾ ಇದೆ ಅಂದರೆ ಬ್ಲಾಕ್ ಆಗಿದೆ ಅಂತ ಅರ್ಥ. ಬ್ಯಾಕ್ ಫಿಲ್ಟರ್ ಪ್ರೆಷರ್ ನೋಡ್ಬಿಟ್ಟು ಮಾಡಬೇಕಾಗುತ್ತೆ.
ಸೊ ಫಿಫ್ಟಿಯಲ್ಲಿ ನೋಡ್ಕೊಬೇಕು ಅಷ್ಟೇ.
ಹಾಂ, ಇದು ಬಂದು ಏರ್ ಬ್ರೇಕರ್ ಕೊಟ್ಟಿದ್ದೀನಿ.
ಓಕೆ
ಇದು ನೆಕ್ಸ್ಟ್ ಒಂದು ಇನ್ಪುಟ್ ಬಂದು ಫಸ್ಟ್ ನಿಮಗೆ ಇದು M G F multi grade filter ಅಂತ ಹೇಳ್ತೀನಿ.
ಓಕೆ
ಇದರಲ್ಲಿ ಸ್ಯಾಂಡ್, ಪೆಬಲ್ಸ್ ಆ್ಯಂಡ್ ಕಾರ್ಬನ್ ಇದೆ.
ಫೈನ್.
Then ಇದು ಬಂದು ಇಲ್ಲಿಂದ ನೀರು ಹಾಕ್ಬಿಟ್ಟು ಸಾಫ್ಟ್ನರ್ಗೆ ಹೋಗುತ್ತೆ. ಸಾಫ್ಟ್ನರಿಂದ ಸಾಫ್ಟ್ ಆಗಿ ನಿಮಗೆ ಮೇಲೆ ಹೋಗುತ್ತೆ. ಸೊ ನೆಕ್ಸ್ಟ್ ನಾವು ಇದು ನಿಮಗೆ ಹೆಂಗೆ ಯೂಸ್ ಆದಂತ ಹೇಳ್ತೀನಿ.
ಈ ಥರ ಪ್ರತಿಯೊಂದು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಆ ಎಮ್ ಪಿ ವಿ ಮಲ್ಟಿಪೋರ್ಟ್ ವಾಲ್ವ್ನ ಹೇಗೆ ಆಪ್ರೇಟ್ ಮಾಡಬೇಕು ಅದು ಕೂಡ ಕಸ್ಟಮರ್ಗೆ ಪ್ರಾಪರಾಗಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ನಾವು Softener ಆ್ಯಂಡ್ ಎಮ್ ಜಿ ಎಫ್ನ ಇನ್ಸ್ಟಾಲ್ ಮಾಡಿದೆ. ಸೊ ಕೆಲವೊಂದು ಪಾಯಿಂಟ್ಸ್ ಇಲ್ಲಿದೆ, ಕೆಲಸ ಎಲ್ಲರೂ ಮಾಡ್ತಾರೆ, ಬಟ್ ಪ್ರಾಪರಾಗಿ ಕೆಲಸ ಮಾಡಿದರೆ ಫ್ಯೂಚರಲ್ಲಿ ಲೈಫ್ ಜಾಸ್ತಿ ಬರುತ್ತೆ ಆ್ಯಂಡ್ ಯಾವುದೇ ಥರ ತೊಂದರೆ ಬರೋಲ್ಲ. ಸೊ ಇದೇ ಥರ ನಾವು ಪ್ರತಿಯೊಂದು ಸೈಟಲ್ಲಿ ನಾವು ಸುಮಾರು ಹತ್ತು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀನಿ. And softener, water purifier, commercial R O plant ಪ್ರತಿಯೊಂದು ಕೆಲಸ ನಾವು ಮಾಡ್ತೀನಿ. ಸೊ ಬ್ಯಾಂಗ್ಳೂರಲ್ಲಿ ಯಾವುದೇ ಕಾರಣಕ್ಕೆ ನಿಮಗೆ Softener ಇಲ್ಲ ವಾಟರ್ ರಿಲೇಟೆಡ್ ಏನಾದರೂ ಸಮಸ್ಯೆ ಇದ್ದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಇದು ಬಂದೊಂದು successfully M G F and softener install ಮಾಡಿದ್ಮೇಲೆ ಕಸ್ಟಮರ್ನ ಪ್ರಾಪರ್ ಡೆಮೋ ಕೊಟ್ಬಿಟ್ಟು ಪೋಸ್ಟ್ ಸರ್ವಿಸ್ನ ಕೂಡ ನಾವು ಕರೆಕ್ಟಾಗಿ ಕೊಡ್ತೀನಿ. ಸೊ ಇದು ನಮ್ಮದು ಚಾನೆಲಲ್ಲಿ ಫಸ್ಟ್ ವಿಡಿಯೋ Kannada ಚಾನೆಲಲ್ಲಿ. ಸೊ ಪ್ರತಿಯೊಬ್ಬರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನಮ್ಮ ಚಾನೆಲಲ್ಲಿ ನಾವು water purifier, water softeners, S T P and water related ಎಲ್ಲ ಥರ ಪ್ಯೂರಿಫೈಯರ್ ಹೇಗೆ ರಿಪೇರ್ ಮಾಡೋದು, ಯಾವ ಥರ ಕಾರ್ಬನ್ನ ಯೂಸ್ ಮಾಡಬೇಕಾಗತ್ತೆ, ಯಾವ ಥರ ಫಿಲ್ಟರ್ಸ್ ನಾವು ಯೂಸ್ ಮಾಡಬೇಕಾಗತ್ತೆ, ಪ್ರತಿಯೊಂದು ಈ ಚಾನೆಲಲ್ಲಿ ವಿಡಿಯೋನ ಹಾಕ್ತೀನಿ. ಸೊ ಪ್ರತಿಯೊಬ್ಬರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮಗೆ ತುಂಬ ನಮ್ಮ ಚಾನೆಲಿಂದ ನಾಲೆಜ್ ಸಿಗುತ್ತೆ. ಆಲ್ರೆಡಿ ನಾವು ಒಂದು ಚಾನೆಲ್ ಆಲ್ರೆಡಿ ಟೆಕ್ನಿಷಿಯನ್ ದೇವಲ್ಲಿ ನಡೆಸ್ತಾ ಇದ್ದೀನಿ, ಅದು ಬೇರೆ ಲ್ಯಾಂಗ್ವೇಜಲ್ಲಿ ಇದೆ. ಬಟ್ ಈ ಚಾನೆಲಲ್ಲಿ ಬರೀ Kannada ದಲ್ಲಿ ನಾವು ವಿಡಿಯೋ ಹಾಕ್ತೀನಿ, ಪ್ರತಿಯೊಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.